ಎಲ್ಲರಿಗೂ ಗುಡ್ ಈವ್ನಿಂಗ್, ವೀಕೆಂಡ್ ಶುಭ ಸಂಜೆ. ಶನಿವಾರ ನಾವು ಬಂದಿರೋದು ಕಾಫಿ ಅಡ್ಡಾಗೆ. ಸೊ ನಾವಿಲ್ಲಿ ಕಾಫಿ ಕುಡಿಬೇಕು ಅಂತ ಬಂದಿಲ್ಲ, ಹಿಂಗೆ ಬರ್ತಾಯಿದ್ವಿ, ಯಾಕೋ ಕಾಫಿ ಕುಡಿಯೋಣ ಅನ್ನಿಸ್ತು, ಅದಕ್ಕೆ ಬಂದ್ವಿ. ನೋಡಿ, ಕ್ಲೀನಾಗಿದೆ ನೋಡಿ. ಅಷ್ಟು ಮಾಡಿಲ್ಲ. ಮೂರ್ತಿಯವರು ಕಾಫಿ ತಗೊತಾ ಇದ್ದಾರೆ. ಇನ್ನ ಬಜ್ಜಿ, ಚಟ್ನಿ. ಆಯಿತು, ಚೆನ್ನಾಗೈತೆ. ಆಯಿತು. ಹಬ್ಬ ಕಾಫಿ ಅಡ್ಡ ಬೇಜಾನ್ ಬಸ್ ಇದೆ ನೋಡಿ. ಕಾಫಿ ಅಡ್ಡ ಇದು ಕಿಚನ್. ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you. ಎಲ್ಲರಿಗೂ ಶುಭ ಸಂಜೆ. ಕಾಫಿ ಅಡ್ಡಕ್ಕೆ ಸ್ವಾಗತ.